Anjaneya ಸ್ವಾಮಿ, Muneshwarappa, ಈ ಕಡೆ.
Anjaneya ಸ್ವಾಮಿ, Muneshwarappa,
ಗಾಳಿ ಗ್ರಹ, ಮಾಟ ಮಂತ್ರ, ಕೆಡುಕು ಏನಾಗಿದ್ರೆ, ಯಾರಾದರೂ ಮಾಡಿಸಿದ್ರೆ, ಅದೆಲ್ಲ ತೆಗೆದಾಕಿ, ನನ್ಗೆ ಒಳ್ಳೇದು ಮಾಡಿಕೊಡಿ, ನನ್ನ ನೋವು ನಿಲ್ಲಿಸ್ಕೊಡಿ,
ಗಾಳಿ ಗ್ರಹ, ಮಾಟ ಮಂತ್ರ, ಕೆಡುಕು ಏನಾದ್ರು ಆಗಿದ್ರೆ, ಯಾರಾದ್ರು ಮಾಡಿಸಿದ್ರೆ ಅದೆಲ್ಲ ತೆಗೆದಾಕಿ ಒಳ್ಳೇದು ಮಾಡಿಕೊಡಿ. ನನ್ನ ನೋವನ್ನ ನಿಲ್ಲಿಸ್ಕೊಡಿ.
ನಿಲ್ಲಿಸ್ಕೊಡಿ. Nagarajappa ಹೇಳಿದ್ದು.
Nagarajappa
ನನ್ನ ಮೈ ಮೇಲೆ ಒಂದು ಮೋಹಿನಿ ಇದ್ದಾಳೆ,
ನನ್ನ ಮೈ ಮೇಲೆ ಒಂದು ನೋವಿನ ಇದ್ದಾಳೆ, ಅವಳನ್ನ ಆಚೆ ಕಳಿಸು.
ಅವಳನ್ನ ಆಚೆ ಕಳಿಸ್ಬಿಡಿ, ಅವಳಿಂದ ನನ್ನ ಮೈ ಮೇಲೆ ಬರಬಾರ್ದು.
ನನ್ನ ಮೈ ಮೇಲೆ ಇನ್ಮೇಲೆ ಬರಬಾರ್ದು.
ಕಣ್ಣು ನೋವು, ಕಣ್ಣು ನೋವು ಇದೆಯಾ?
ಕಣ್ಣು.
ಇವು ನಾಲ್ಕು ಕೈ ಈ ಕಡೆ ನೋವು ನೋಡ್ತಾರೆ. ಅದು ನೋವು ಬಂದು ಇನ್ನು ಅರ್ಜೆಂಟ್ ಸರತ್ತ ನೋಡಮ್ಮ, ಚಿಕ್ಕ ದಿನಗಳಲ್ಲ ಇನ್ನೆಲ್ಲ ಒಂದು ತಿಂಗಳು. ಹಂಗೆ ಇರು, ಹಂಗೆ ಇರು, ಹಂಗೆ ಇರು. ಇಲ್ಲ ಸರತ್ತು ಹೇಳ್ಕೊಂಬೇಡ ನೋಡೋಣ. ನೀನೇ ಒಂದು ಎರಡು ಕಿತ್ತು ನೋಡೋಣ, ಸಿಗ್ತೀಯಾ? ಆಗಲ್ಲ.
ಇಟ್ಕೋಬೇಕು ಮನುಷ್ಯರು.
ಅದನ್ನ ಬಿಟ್ಬಿಡಿ, ಅದನ್ನ ಬಿಟ್ಬಿಡಿ, ಬಿಟ್ಬಿಡ್ರಿ ಅದನ್ನ.
ಕಗ್ಗಲಿಪುರ, ಕಗ್ಗಲಿಪುರ, ಬೆಂಗಳೂರು.
ಹಾಂ, ಕಗ್ಗಲಿಪುರ. ಏನು ಸಮಸ್ಯೆಗೆ ಬಂದಿದ್ರಿ?
ನಾವು ಸ್ಟ್ರೋಕ್ ಆಗಿತ್ತು,
ಹಾಂ, ಮಾತಾಡಿ.
ಕೈ ಕಾಲು ಸರಿಯಾಗಿ ಆಡ್ತಾ ಇರಲಿಲ್ಲ, ಎಡಗೈ ಎಡಗಾಲು ನೋವು ಜಾಸ್ತಿ ವಿಪರೀತ.
ಹಾಂ. ಹಾಂ.
ಸ್ಟ್ರೋಕ್ ಆಗಿ ಒಂದು ವರ್ಷ ಆಯಿತು. ಒನ್ ಇಯರಿಂದ ಕೈ ಕಾಲು ಸರಿಯಾಗಿ ಆಡ್ತಿರ್ಲಿಲ್ಲ.
ಹಾಂ.
ಅದು ಇಲ್ಲಿ ಬಂದಮೇಲೆ ಸ್ವಲ್ಪ ನೋಡಿ ಕೈ ಕಾಲು ಸರಿಯಾಗಿ ಆಡ್ತು, ಸ್ವಲ್ಪ ನಡ್ಕೊಂಬಂದ.
ಯಾಕಂತ ಕಿತ್ತು.
ಇವಾಗ ನೋವೆಲ್ಲ ಇದೆಯಾ?
ನೋವೆಲ್ಲ ಕಡಿಮೆ ಆಯಿತು ಸ್ವಲ್ಪ ಈಗ.
ಕೈ ಅಲ್ಲಾಡಿಸ್ಬೋದಾ?
ಕೈಯಲ್ಲಿ ಆಡ್ತಾ ಎತ್ತದಲ್ಲ, ಎತ್ತದಲ್ಲ ಈಗ ಕೈಯೆಲ್ಲ.
ಹಾಂ, ಮುಂಚೆ ಆಗ್ತಾ ಇರಲಿಲ್ಲ,
ಮುಂಚೆ ಎತ್ತಕ್ಕಾಯ್ತಾ ಇರಲಿಲ್ಲ, ಎತ್ತದ ನೋಯೋದು ಈಗ.
ಈಗ ಎತ್ತಿ.
ನೋಡಿ ಈಗ ಏನಿಲ್ಲ, ಏನಿಲ್ಲ.
ಹ್ಞೂ,
ಸ್ವಲ್ಪ ಮಾಡ್ತಾ ಇದ್ರೆ ಬರುತ್ತದೆ.
ಹಾಂ ಹಾಂ,
ಏನು ಹೇಳಿದ್ರು ಇಲ್ಲಿ ಬಂದಮೇಲೆ? ಏನು ಹೇಳಿದ್ರು nagarajappa ಅವರು?
ಅದೇ ಈಗ ಅದು ಮೆಡಿಸಿನ್ ಒಂದು ಹೇಳಿದ್ದಾರೆ, ಬೇವಿನ ಸೊಪ್ಪು ಅರ್ಶಿನ ಅದು ಕುಡೀರಿ ಅಂತ ಹೇಳೋರು.
ಹಾಂ. ಹಾಂ, ಇಲ್ಲಿ ಏನು ಮಾಡಿದ್ರು ಬಂದಮೇಲೆ ನಿಮಗೆ?
ನಮಗೆ ಅದೇ ಪೂಜೆ ಮಾಡೋದು, ನಿಂಬೆಹಣ್ಣೊಂದು ಇದು ಮಾಡೋದು ಅಷ್ಟೇ.
ಹಾಂ.
ನಿಂಬೆಹಣ್ಣೊಂದು ಇದು ಎಳೆ ತೆಗೆದು
ಹಾಂ, ಆಮೇಲೆ ಏನು ಹೇಳಿದ್ರು? ಎಷ್ಟು ದಿನ ಇದು ಮಾಡಬೇಕಂತೆ?
ಅದು ಇನ್ನೊಂದು 2 ತಿಂಗಳು ಸರೋಯ್ತು ಹೋಗಿ ಅಂತ ಹೇಳಿದ್ರು.